ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ವಸಂತ ಪಂಚಮಿ ಬರುವಂಥ ಒಂದು ವಸಂತ ಪಂಚಮಿಗೆ ವಿಶೇಷವಾದ ಒಂದು ಮಂಡಲ ರಂಗೋಲಿಯನ್ನು ಹೇಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಈ ಒಂದು ದಿವಸ ಸರಸ್ವತಿ ದೇವಿಯನ್ನು ಪೂಜಿಸೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಜ್ಞಾನ, ಯಶಸ್ಸು ಮತ್ತು ಆಧ್ಯಾತ್ಮಿಕ ಸಮೃದ್ಧಿಯನ್ನು ಕೂಡ ಪಡಿತಾರೆ ಅಂತ ನಂಬಲಾಗುತ್ತೆ. ಈ ಒಂದು ವಸಂತ ಪಂಚಮಿ ಇರುವಂಥದ್ದು ಫೆಬ್ರವರಿ 2. ಇದರ ಒಂದು ಮಾಹಿತಿಯನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೂಡ ಹಾಕಿದ್ದೀನಿ. ಈ ದಿವಸ ಏನಂತಂದರೆ, ನಾನು ಈ ಒಂದು ವಸಂತ ಪಂಚಮಿ ದಿವಸ ಒಂದು ಮನೆಯಲ್ಲಿ ರಂಗೋಲಿಯನ್ನು ಹಾಕಿ ಯಾವ ಥರ ಒಂದು ಪೂಜೆಯನ್ನು ಮಾಡಬೇಕು, ಮಂತ್ರವನ್ನು ಮಕ್ಕಳಿಂದ ಹೇಳಿಸ್ಬೋದು, ನಾವು ಕೂಡ ಒಂದು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು ಯಾವ ಥರ, ಸರಸ್ವತಿ ಫೋಟೋ ಇಲ್ಲ ಅಂದರೂ ಕೂಡ ಏನು ಮಾಡ್ಬೋದು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿರಿ. ಮೊದಲು ಏನು ಮಾಡ್ಬೇಕಂತಂದ್ರೆ, ನಾವು ರಂಗೋಲಿಯನ್ನು ಹಾಕೊಳ್ಳೋದು ಯಾವ ಥರ ಅಂತ ತೋರಿಸ್ತೀನಿ. ಶ್ರೀ ಸರಸ್ವತಿಯೇ ನಮಃ ಅಂತಂದು ಮೊದಲು ನಾವು ಇದನ್ನು ಸರಸ್ವತಿಯನ್ನು ಹೆಸರನ್ನು ಬರ್ಕೋಬೇಕು. ಕನ್ನಡದಲ್ಲಾದರೂ ಬರೀರಿ, ಸಂಸ್ಕೃತದಲ್ಲಾದರೂ ಬರೀರಿ, ನಡೀತದೆ. ಈ ರೀತಿಯಾಗಿ ಬರ್ಕೊಂಡು ನಾವು ಒಂದು ಮಂಡಲವನ್ನು ಹಾಕ್ಕೊಬೇಕು. ಸರಸ್ವತಿ ಫೋಟೋ ಇದ್ದರೆ ಸರಸ್ವತಿ ಫೋಟೋಗೆ ಪೂಜೆಯನ್ನು ಮಾಡಿರಿ, ಜೊತೆಗೆ ಈ ರಂಗೋಲಿ ಹಾಕ್ಕೊಳ್ರಿ. ಸರಸ್ವತಿ ಫೋಟೋ ಇಲ್ಲ ಅನ್ನೋರು ಮನೆಯಲ್ಲಿರುವಂಥ ಮಕ್ಕಳು ಬುಕ್ಸನ್ನಾದರೂ ನೀವು ಇಟ್ಬಿಟ್ಟು ಪೂಜೆಯನ್ನು ಮಾಡುವಂಥದ್ದು. ನೋಡಿರಿ, ಮೊದಲು ಟ್ರಯಾಂಗಲ್ ಹಾಕ್ತಾಯಿದ್ದೀನಿ. ಎರಡು ಟ್ರಯಾಂಗಲ್ ಹಾಕೋಬೇಕು, ಒಂದು ಸ್ಟೇಟು ಮತ್ತು ಇನ್ನೊಂದು ಉಲ್ಟಾ ಹಾಕ್ಕೊಂಡು ಆ ನಂತರ ನೀವೇನು ಮಾಡಬೇಕಂದ್ರೆ ಒಂದು ಮಂಡಲವನ್ನು ಹಾಕ್ಕೊಬೇಕು. ಹಾಕ್ಕೊಂಡು ಈ ಒಂದು ಸರಸ್ವತಿಯ ರಂಗೋಲಿ, ಇದು ಮಂಡಲ ರಂಗೋಲಿ, ಇದು ಹಾಕೊಂಡು ನೀವು ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ತೀನಿ ಅಂತಂದು ಮನಸ್ಸಲ್ಲಿ ಅಂದ್ಕೊಂಡು ಮಕ್ಕಳ ಹೆಸರು ಹೇಳಿ ಸಂಕಲ್ಪ ಮಾಡಿ. ನಿಮ್ಮ ಮನೇಲಿ ಎಷ್ಟು ಜನ ಮಕ್ಕಳಿದ್ದಾರೋ ಅಷ್ಟು ಜನ ಮಕ್ಕಳ ಹೆಸರನ್ನು ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಮಾಡಿರಿ. ಈ ವಸಂತ ಪಂಚಮಿ ದಿವಸ ಮಾತ್ರ ನೀವು ಈ ರಂಗೋಲಿನ ಹಾಕೊಬೋದು. ಮತ್ತು ನೋಡಿರಿ, ಈ ಥರ ಒಂದು ಸುತ್ತ ಸರ್ಕಲನ್ನು ಹಾಕೋಬೇಕು. ಈ ಮಂಡಲದ ಸುತ್ತ ಒಂದು ಸರ್ಕಲ್ಲು, ಸರಸ್ವತಿ ಮಂಡಲ ಅಂತ ಕರೀತಾರೆ ಇದನ್ನು. ಮತ್ತು ಸರಸ್ವತಿ ದೇವಿ ಏನಂದ್ರೆ ಎಲ್ಲ ಒಂದು ವಿದ್ಯೆಗಳಿಗೂ ಸರಸ್ವತಿ ದೇವಿನೇ ಅಲ್ವಾ, ಹಾಗಾಗಿ ನೋಡಿರಿ ಈ ಒಂದು ವಸಂತ ಪಂಚಮಿ ದಿನ ವಿಶೇಷವಾಗಿ ಒಂದು ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ರಿ. ಮಣೆ ಮೇಲಾದರೂ ಹಾಕ್ಬೋದು, ದೇವ್ರ ಕಟ್ಟೆ ಮೇಲಾದ್ರೂ ಹಾಕ್ಬೋದು ನೀವು. ಇಲ್ಲ ಅಂತಂದರೆ ಹಿತ್ತಾಳೆ ತಟ್ಟೆಯಲ್ಲಿ ಕೂಡ ಹಾಕೋಬೋದು, ಮಣೆ ಮೇಲೆ ಹಾಕೋಬೋದು, ದೇವ್ರ ಕಟ್ಟೆ ಮೇಲೆ, ಇಷ್ಟು ಕಡೆಯೂ ಹಾಕ್ಬೋದು ನೋಡಿರಿ ನೀವು. ಇದು ಸಣ್ಣ ರಂಗೋಲಿ, ದೊಡ್ಡದು ಏನಿಲ್ಲ. ನನಗೂ ಒಬ್ಬರು ಹಿರಿಯರು ಹೇಳ್ಕೊಟ್ಟಿರುವಂತಹ ರಂಗೋಲಿ. ಮಕ್ಕಳು ಕಲಿಕೆಯಲ್ಲಿ ಹಿಂದುಳಿದಿದ್ರೂ ಆಯಿತು, ಅಥವಾ ಮನೇಲಿ ಓದೋ ಮಕ್ಕಳಿದ್ರೂ ಸರಿ, ನೀವು ಈ ಒಂದು ರಂಗೋಲಿಯನ್ನು ಹಾಕ್ರಿ, ಒಳ್ಳೆಯದು. ಮತ್ತು ಏನಂದರೆ ಈ ದಿವಸ ಸರಸ್ವತಿ ದೇವಿಯ ಒಂದು ಪೂಜೆಯನ್ನು ಮಾಡುವಂಥದ್ದು. ಈ ಒಂದು ರಂಗೋಲಿ ಮಂಡಲವನ್ನು ಹಾಕ್ಕೊಂಡು ಮಾಡಿರಿ, ಒಂದು ಒಳ್ಳೆಯ ಒಂದು ಫಲಿತಾಂಶ ಅಂತಲೇ ಹೇಳ್ಬೋದು. ಇದಕ್ಕೆ ಸುತ್ತ ನೋಡಿರಿ ಚೌಕಾಕಾರದ ಒಂದು ಮಂಡಲವನ್ನು ಹಾಕ್ಕೋಬೇಕು. ಈಗ ಸರ್ಕಲ್ ಆಯಿತು, ಅದರ ಜೊತೆಗೆ ಚೌಕಾಕಾರದ ಮಂಡಲವನ್ನು ಹಾಕ್ಕೊಂಡು ಈ ಥರ ಸುತ್ತ ಒಂದು ಚೌಕಾಕಾರದ ಮಂಡಲವನ್ನು ಹಾಕ್ಕೊಳ್ರಿ. ಸರಸ್ವತಿ ದೇವಿ ನೋಡ್ರಿ ಎಲ್ಲ ವಿದ್ಯೆಗಳನ್ನು ಕೂಡ ಅಭಿಮಾನಿ ದೇವತೆ ಆಗಿರ್ತಾಳೆ. ಶ್ರೀಕೃಷ್ಣ ಕೂಡ ನೋಡ್ರಿ ಈ ಒಂದು ಸರಸ್ವತಿ ದೇವಿಯನ್ನು ಪೂಜೆಯನ್ನು ಮಾಡಿದ ಅಂತ ಹೇಳ್ತಾರೆ. ಮತ್ತು ಒಳಗಡೆ ನೋಡ್ರಿ ನಾವು ಈಗೇನು ಮಂಡಲ ಹಾಕಿವಲ್ಲ, ಶ್ರೀಕಾರವನ್ನು ಬರೀಬೇಕು. ಕನ್ನಡದಲ್ಲಾದರೂ ಬರೀರಿ, ಸಂಸ್ಕೃತದಲ್ಲಾದರೂ ಬರೀರಿ. ಆಮೇಲೆ ಸುತ್ತ ಏನೀಗ ಆರು ಕಡೆ ಏನಪ್ಪ ಅಂತಂದ್ರೆ ಸರಸ್ವತಯೇ ನಮಃ ಅಂತ ಬರ್ಕೊಬೇಕು. ಸ ಬರ್ದಿದ್ದೀನಿ ನಾನು, ಕ್ಲಿಯರಾಗಿ ಕಾಣಿಸ್ತಿಲ್ಲ ಅನ್ಕೊತೀನಿ. ಸಂಸ್ಕೃತದಲ್ಲಿ ರ ಬರದೆ ಮತ್ತು ಸ್ವ ಸರಸ್ವ ಇದ್ರ ಮೇಲೆ ಹಾಕ್ತೀನಿ, ನೋಡ್ಕೊಳ್ರಿ ಅಕ್ಷರಗಳನ್ನು. ಸರಸ್ವತಯೇ ನಮಃ ಅಂತ ನೀವು ಕನ್ನಡದಲ್ಲಾದರೂ ಬರ್ಕೊಳ್ರಿ, ಆಮೇಲೆ ಸಂಸ್ಕೃತದಲ್ಲಾದರೂ ಬರ್ಕೋಬೋದು. ಬರ್ಕೊಂಡು ಏನಂದರೆ ಬಿಳಿ ಅಥವಾ ಹಳದಿ ಹೂಗಳಿಂದ ಪೂಜೆಯನ್ನು ಮಾಡಿರಿ. ಎಷ್ಟು ಮಕ್ಳು ಇರ್ತಾರೋ ಅಷ್ಟು ಮಕ್ಕಳದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರಿ ನೋಡಿರಿ. ಈ ಥರ ಒಂದು ಮಂಡಲ ಬರುತ್ತೆ. ಸುತ್ತ ನೀವು ಓಂ ಹಾಕೊಬೋದು, ಮತ್ತು ಶಂಖಚಕ್ರ ಆದರೆ ಹಾಕ್ಕೊಳ್ರಿ, ಆಮೇಲೆ ಪದ್ಮ ಹಾಕೋಬೋದು. ಏನೂ ಇಲ್ಲ ಅಂದರೆ ಇಷ್ಟಂತೂ ಹಾಕ್ರಿ. ಮತ್ತು ವೀಣೆ ನಿಮ್ಮ ಆಪ್ಷನಲ್ ಹಾಕ್ಕೊಂಡ್ರೆ ಹಾಕ್ರಿ, ಇಲ್ಲ ಅಂದ್ರೆ ಓಕೆ ನಡೀತತಿ. ವೀಣೆಯನ್ನು ನಾನು ಹಾಕ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಹಾಕೋಬೋದು. ಈ ಥರ ಸುತ್ತ ಶ್ರೀಕಾರವನ್ನು ಬರ್ಕೊಳ್ರಿ. ಅತ್ಯಂತ ಸರಳ ಐತೆ ನೋಡ್ರಿ ರಂಗೋಲಿ. ಮತ್ತು ಅದರ ಜೊತೆಗೆ ಸರಸ್ವತಿಯ ಒಂದು ದ್ವಾದಶ ನಾಮ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಬೋದು. ಆದರೆ ಮತ್ತು ಮಂತ್ರವನ್ನು ಹೇಳಬೇಕು. 11 ಬಾರಿ, 108 ಬಾರಿ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು. ವೀಣೆಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ, ನಿಮಗೂ ಇಂಟ್ರೆಸ್ಟ್ ಇದ್ದರೆ ಹಾಕೋಬೋದು. ಇದು ಹಾಕಲೇಬೇಕಂತಿಲ್ಲ, ಮಂಡಲವನ್ನು ಹಾಕಿದರೆ ಸಾಕು. ಆದರೆ ಹಾಕಿ ಚಿಕ್ಕದಾಗಿ ನಾನು ಹಾಕ್ಕೊತ ಇದ್ದೀನಿ, ನನಗೆ ಯಾವ ಥರ ಬರುತ್ತಾ ಆ ಥರ ನೋಡಿ. ಈ ಥರ ಒಂದು ಹಾಕ್ಕೊಳ್ರಿ. ಮಂಡಲವನ್ನು ಹಾಕ್ಕೊಂಡು ಸರಸ್ವತಿ ವಸಂತ ಪಂಚಮಿ ದಿವಸ ಈ ಒಂದು ಪೂಜೆಯನ್ನು ಮಾಡಬೇಕು. ವಿದ್ಯಾರ್ಥಿಗಳು ಏನಂದರೆ ಈ ಪೂಜೆ ಬಗ್ಗೆ ಹಿಂದಿನ ವಿಡಿಯೋದೊಳಗೆ ಕೂಡ ನಾನು ಹೇಳಿದ್ದೀನಿ. ಈ ಒಂದು ಸರಸ್ವತಿ ದೇವಿಯನ್ನು ಪೂಜಿಸುವ ಮೂಲಕ ಏನಪ್ಪ ಅಂದರೆ ಹೊಸ ಒಂದು ಭರವಸೆ ಮತ್ತು ಶಕ್ತಿಯನ್ನು ಕೂಡ ಪಡಿತಾರೆ ಅಂತ ಹೇಳ್ಬೋದು ನೋಡಿರಿ. ಆಮೇಲೆ ಈ ದಿವಸ ಯಾರೆಲ್ಲ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಿಸ್ಬೇಕು, ಹೊಸದಾಗಿ ಪ್ರಾರಂಭ ಮಾಡೋರು ಅಕ್ಷರಾಭ್ಯಾಸವನ್ನು ಮಾಡಿಸ್ಬೇಕು ಅಂದ್ಕೊಂಡಿರ್ತೀರ, ಅವರೆಲ್ಲ ಈ ದಿವಸ ಅಕ್ಷರಾಭ್ಯಾಸವನ್ನು ಮಾಡಿಸ್ಬೋದು ಮಕ್ಕಳಿಗೆ. ಮತ್ತು ಒಳ್ಳೆಯ ಒಂದು ಏನು ಕೆಲಸ ಇದ್ದರೂ ಕೂಡ ಮಾಡ್ಕೋಬೋದು ನೋಡಿರಿ. ಈ ದಿನ ಒಂದು ಒಳ್ಳೆಯ ದಿನ ಇರುತ್ತೆ. ಈ ದಿವಸ ಪಂಚಾಂಗ ನೋಡೋ ಒಂದು ಅವಶ್ಯಕತೆ ಇರೋಂಗಿಲ್ಲ. ಮಕ್ಕಳ ಒಂದು ಜ್ಞಾನಾರ್ಜನೆಗೆ ನೋಡಿರಿ ಈ ಥರ ಎಲ್ಲ ನೀವು ಮಾಡ್ಬೋದು.
ಭಾಳ ಶ್ರೇಯಸ್ಸು ದಿನ ಅಂತಲೇ ಹೇಳ್ಬೋದು. ಮನೆಯಲ್ಲಿ ನೋಡ್ರಿ ನೀವು ಸರಸ್ವತಿಯ ಒಂದು ವಿಗ್ರಹವನ್ನು ಕೂಡ ಈ ದಿವಸ ಮನೆಯಲ್ಲಿ ತಂದು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡೋದು ಪ್ರಾರಂಭ ಕೂಡ ಮಾಡ್ಬೋದು. ಮನೆಯಲ್ಲಿ ಏನಂದ್ರೆ ಜ್ಞಾನ ಮತ್ತು ಬುದ್ಧಿವಂತಿಕೆ ಜೊತೆಗೆ ಸಂತೋಷ ಕೂಡ ಮತ್ತು ಸಮೃದ್ಧಿ ಕೂಡ ತರುತ್ತೆ ಅಂತ ಹೇಳ್ಬೋದು. ಈ ಥರ ನೋಡಿರಿ ಶಂಖಚಕ್ರವನ್ನು ಹಾಕ್ಕೊಂಡು ಏನು ಮಾಡಿರಿ, ಇದು ನೀವು ಬೇಕಂದ್ರೆ ಹಾಕಿರಿ, ಹಾಕಿದ್ರೆ ಒಳ್ಳೆಯದು ಶಂಖಚಕ್ರವನ್ನು. ಮತ್ತು ಅದ್ರ ಜೊತೆಗೆ ಪದ್ಮವನ್ನು ಸ್ವಸ್ತಿಕ್ ಇಷ್ಟು ಹಾಕ್ಬೋದು. ನಾನಿದು ಒಂದು ಮಣೆ ಇದು ಇದ್ರ ಮೇಲೆ ತೋರಿಸ್ತಾ ಇದ್ದೀನಿ, ಇಷ್ಟು ಮಾತ್ರ ಹಾಕಿದ್ದೀನಿ. ಇದು ಇಂಪಾರ್ಟೆಂಟ್ ಇರೋದು. ನೀವು ಏನಂದರೆ ಉದಯ ತಿಥಿ ಪ್ರಕಾರ ಫೆಬ್ರವರಿ 2ನೇ ತಾರೀಕು ಈ ಒಂದು ಪಂಚಮಿಯನ್ನು ಆಚರಣೆ ಮಾಡಿ ಮತ್ತು ಸರಸ್ವತಿ ವಿಗ್ರಹವನ್ನು ಕೂಡ ಮನೆಯಲ್ಲಿ ತಂದು ಸ್ಥಾಪನೆಯನ್ನು ಮಾಡ್ಕೋಬೋದು. ಈ ದಿವಸ ಶ್ರೇಯಸ್ಕರ ಅಂತ ಹೇಳ್ತಾರೆ. ಮತ್ತು ಏನಂದರೆ ಫೋಟೋ ಇದ್ದರೆ ಫೋಟೋ ಪೂಜೆ ಮಾಡಿರಿ. ಇದರಿಂದ ಧನಾತ್ಮಕನೂ ಆಗುತ್ತೆ ಮನೆಯಲ್ಲಿ. ಮಕ್ಕಳಿಗೂ ಕೂಡ ವಿದ್ಯಾಭ್ಯಾಸ ಮತ್ತು ಎಲ್ಲ ವಿಷಯದೊಳಗೂ ಪ್ರಗತಿನ ಕಾಣುತ್ತೆ. ಪ್ರತಿನಿತ್ಯ ಹಾಕೋಕ್ಕೂ ಕೂಡ ಒಂದು ಇದೇ ರಂಗೋಲಿ. ಈ ದಿವಸ ವಿಶೇಷ ದಿನ ಅಂತಲೇ ಹೇಳ್ಬೋದು. ಆಮೇಲೆ ಅರಿಶಿನ ಕುಂಕುಮ ಏರಿಸಿ ಹೂವು ಏರಿಸಿ 2 ದೀಪವನ್ನು ಹಚ್ಚಿಡ್ರಿ. ರಂಗೋಲಿ ಜೊತೆಗೆ ದೀಪವನ್ನು ಹಚ್ಚಿಟ್ಟು ನೀವು ಪೂಜೆ ಯಾವ ಥರ ಮಾಡ್ತೀರಾ ಆ ಥರ. ಆಮೇಲೆ ನೈವೇದ್ಯ ಏನು ಸಾಧ್ಯ ಅದು ನೈವೇದ್ಯವನ್ನು ಮಾಡ್ಬೋದು. ಫೆಬ್ರವರಿ 2ನೇ ತಾರೀಕಿದೆ. ಮತ್ತು ಇದಕ್ಕೆ ಏನಪ್ಪ ಅಂದರೆ ಮಂತ್ರ, ಏನು ಮಂತ್ರ ಅಂತಲೂ ಹೇಳ್ತೀನಿ. ಈ ದಿನ ನೋಡಿರಿ ಸರಸ್ವತಿಯ ಶ್ಲೋಕ ಮಂತ್ರಗಳನ್ನು ಹೇಳ್ಕೊಳ್ಳೋದು. ಮಕ್ಕಳು ಸ್ಕೂಲಿಗೆ ಹೋಗೋಷ್ಟರಲ್ಲೇ ನೀವು ಮಾಡಿ ಮುಗಿಸ್ಬೋದು. ಮತ್ತು ಏನಂದರೆ ಮಂತ್ರ ಯಾವ ಥರ ಇರುತ್ತಂದರೆ ಓಂ ರೀಂ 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 ಸರಸ್ವತಿಯೇ ನಮಃ ಅಂತ ಇರುತ್ತೆ. ಇದನ್ನು ನೀವು ಎಷ್ಟು ಸಾರಿ ಆದರೂ 11 ಬಾರಿ, ಮಿನಿಮಮ್ 11 ಬಾರಿ ಹೇಳಬೇಕು. ಸಾಧ್ಯ ಇದ್ದರೆ ಜಾಸ್ತಿ ಕೂಡ ಹೇಳ್ಕೊಬೋದು. ಮಕ್ಕಳ ಕೈಯಿಂದನೂ ಹೇಳಿಸ್ಬೋದು, ನೀವು ಕೂಡ ಹೇಳ್ಬೋದು. ಈ ಥರ ಅರಶಿನ ಕುಂಕುಮವನ್ನು ಏರಿಸಿ ಹೂ ಏರಿಸಿ ಪೂಜೆಯನ್ನು ಮಾಡಿರಿ. ಈ ದಿವಸ ಬೆಳಗ್ಗೆನೇ ಮಾಡ್ಕೋಬೋದು, ಫೆಬ್ರವರಿ 2ನೇ ತಾರೀಕು. ಆ ನಂತರ ನೋಡಿರಿ ಮಕ್ಕಳ ಬುಕ್ಸು ಪೆನ್ನು ಕೂಡ ಪೂಜೆಯನ್ನು ಮಾಡ್ಬೋದು. ಮಕ್ಕಳಿಂದ ರಂಗೋಲಿ ಹಾಕೋಕ್ಕಾಗಲ್ಲಲ್ಲ, ಮಕ್ಕಳಿಂದ ಅರಿಶಿನ ಕುಂಕುಮವನ್ನು ಏರಿಸಿ ಅದೇ ಸರಸ್ವತಿಯ ಮಂತ್ರವನ್ನು ಹೇಳಿಸ್ಬೋದು. ಇದಿಷ್ಟು ನೋಡಿರಿ ಫ್ರೆಂಡ್ಸ್ ಈ ಒಂದು ರಂಗೋಲಿ ಒಂದು ಮಾಹಿತಿ. ದೀಪವನ್ನು ಹಚ್ಚಿಡಬೇಕು. ದೀಪ ಹಚ್ಚಿಟ್ಟು ಮತ್ತು ಹೂವನ್ನು ಏರಿಸಿ, ಹಳದಿ ಹೂವು ಮತ್ತು ಬಿಳಿ ಹೂವನ್ನು ಏರಿಸ್ಬೇಕು. ಆದರೆ ಮಕ್ಕಳ ಕೈಯಿಂದ ಪೂಜೆಯನ್ನು ಮಾಡಿಸಿ, ಇಲ್ಲ ಅಂದರೆ ಈ ಥರ ಪೂಜೆ ನಾವು ತಾಯಂದಿರು ಮಾಡಿ ಮಕ್ಕಳಿಂದ ಹೂವು ಅರಿಶಿನ ಕುಂಕುಮವನ್ನು ಏರಿಸಿ ಇಷ್ಟು ಮಾಡ್ಕೋಬೋದು ನೋಡಿರಿ. ವಸಂತ ಪಂಚಮಿ ದಿವಸ ವಿಶೇಷವಾದ ದಿನ. ಈ ದಿನ ಏನೆಲ್ಲ ಮಾಡಬೇಕು, ಬೇರೆ ಹೊಸ ಒಂದು ಕೆಲಸವನ್ನು ಪ್ರಾರಂಭ ಮಾಡಿದರೂ ಕೂಡ ಮಾಡ್ಬೋದು. ನಾನಿದು ಮಣೆ ಚಿಕ್ಕದು, ಇಷ್ಟ್ರ ಮೇಲೆ ಈ ಥರ ಚಿಕ್ಕ ರಂಗೋಲಿಯನ್ನು ಹಾಕಿ ತೋರಿಸಿದ್ದೀನಿ.
ನೀವು ದೇವ್ರ ಕಟ್ಟೆ ಮೇಲೆ ಹಾಕೋಬೋದು. ಈ ರಂಗೋಲಿ ಮಾಹಿತಿ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡ್ರಿ. ಏನಾದರೂ ಇದ್ದರೆ ಕಮೆಂಟ್ ಹಾಕಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.